ಸಾಗರ ತಾಲೂಕಿನ ಮಡಸೂರು ಲಿಂಗದಹಳ್ಳಿಯ ರಾಮಕೃಷ್ಣ ವಸತಿ ಶಾಲೆಯಲ್ಲಿ ಭ್ರಷ್ಟ ಮುಕ್ತ ಸಮಾಜ ನಿರ್ಮಾಣಕ್ಕೆ ವಿದ್ಯಾರ್ಥಿ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಶಾಲಾ ಆವರಣದಲ್ಲಿ ಗಿಡ ನೆಟ್ಟು ಬಳಿಕ ಸಮಾರಂಭ ಉದ್ಘಾಟಿಸಿದರು.
ಈ ಕಡೆ ಸರ್, ಈ ಕಡೆ, ಈ ಕಡೆ ನೋಡಿ ಸರ್, ಈ ಕಡೆ ಸರ್, ಈ ಕಡೆ.
ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಸಂತೋಷ್ ಹೆಗ್ಡೆ, ಸಮಾಜದಲ್ಲಿ ಶಿಕ್ಷಣ ಸಂಸ್ಥೆಗಳು ಬರೀ ಹಣ ಮಾಡುವ ಉದ್ದೇಶದಿಂದ ತರಗತಿ ನಡೆಸುತ್ತಿವೆ.
ಸ್ಥಿತಿಯಲ್ಲಿ ಸಮಸ್ಯೆ.
ಚಿಕ್ಕವರಿದ್ದಾಗ ನಮಗೆಲ್ಲ ಇರುತ್ತಿದ್ದ ನೀತಿ ಪಾಠಗಳೀಗ ಕಾಣೆಯಾಗಿದೆ. ತಪ್ಪು ಮಾಡಿದವರಿಗೆ ಕೇವಲ ಕಾನೂನಿನ ಶಿಕ್ಷೆ ಮಾತ್ರವಲ್ಲದೆ ಸಾಮಾಜಿಕ ಬಹಿಷ್ಕಾರದ ಬಿಸಿಯೂ ತಟ್ಟುತ್ತಿತ್ತು. ಇಂದು ಅದು ಮರೆಯಾಗಿದೆ. ಒಳ್ಳೆ ಕೆಲಸ ಮಾಡಿದವರನ್ನ ಗುರುತಿಸಿ ಗೌರವಿಸುತ್ತಿದ್ದ ಸಮಾಜದಲ್ಲೀಗ ಕೇವಲ ಹಣವಂತರಿಗೆ ಆದ್ಯತೆ ನೀಡಲಾಗುತ್ತಿದೆ. ಶ್ರೀಮಂತರಿಗೆ ಮತ್ತು ದೊಡ್ಡ ಹುದ್ದೆಯಲ್ಲಿದ್ದವರಿಗೆ ಸಲಾಂ ಹೊಡೆಯುವ ವ್ಯವಸ್ಥೆ ಹೆಚ್ಚಿದೆ. ಇದೇ ಭ್ರಷ್ಟಾಚಾರ ಹೆಮ್ಮರವಾಗಲು ಕಾರಣ ಅಂತ ಅಭಿಪ್ರಾಯಪಟ್ಟರು.
ಈ ಒಂದು ಸಮಾಜದ ಭಾವನೆಯಿಂದ ಇವತ್ತು ಸಮಾಜದಲ್ಲಿ ದೊಡ್ಡ ತಿಕ್ಕಾಟ ಶುರುವಾಗಿದೆ. ಒಂದು ಪೈಪೋಟಿ, ಯಾವ ಕಾನೂನಿಗೂ ಸೀಮಿತವಾದಲ್ಲಿ ಇಲ್ಲದಂತಹ ಒಂದು ಪೈಪೋಟಿ ಶುರುವಾಗಿದೆ. ನಾನು ಶ್ರೀಮಂತನಾಗಬೇಕು, ನಾನು ದೊಡ್ಡ ಹುದ್ದೆಗೆ ಹೋಗ್ಬೇಕು. ಶ್ರೀಮಂತನಾಗೋದ್ರಲ್ಲಿ ಏನು ತಪ್ಪಿಲ್ಲ, ದೊಡ್ಡ ಹುದ್ದೆಗೆ ಹೋಗುದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಯಾವ ದಾರಿಯಲ್ಲಿ ಹೋಗ್ತೀರಿ ಅನ್ನೋದು ಬಹಳ ಮುಖ್ಯವಾದದ್ದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನೀವು ಕಲಿಯುವಂತಹ ಪಾಠದಿಂದ ಸಾಮಾಜಿಕ ಮೌಲ್ಯಗಳ ಅರ್ಥ ನಿಮ್ಮಲ್ಲಿ ಹುಟ್ಟುತ್ತದೆ. ಆದರೆ ಈ ಅನುಭವ ಇತರ ವಿದ್ಯಾಸಂಸ್ಥೆಗಳಿಂದ ಬರಲ್ಲ. ಆದ್ದರಿಂದ ನಿಮ್ಮ ಒಂದು ಅನುಭವಗಳನ್ನು ನೀವು ಬಹಳಷ್ಟು ಜನರ ಜೊತೆ ಹಂಚಿಕೊಳ್ಬೇಕು.
ಯೋಧರನ್ನ ಸನ್ಮಾನಿಸಿ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು, ಸಮಾಜಕ್ಕೆ ಶಾಪವಾಗಿರುವ ಭ್ರಷ್ಟಾಚಾರವನ್ನು ತಡೆಯಲು ಲೋಕಾಯುಕ್ತ ನ್ಯಾಯಮೂರ್ತಿಯಾಗಿದ್ದ ಸಂತೋಷ್ ಹೆಗಡೆಯವರು ಸಾಕಷ್ಟು ಕೆಲಸ ಮಾಡಿದರು. ತಮ್ಮ ಅವಧಿಯಲ್ಲಿ ಭ್ರಷ್ಟರ ನಿದ್ದೆಗೆಡಿಸಿದ್ದ ಅವರು ದೇಶಾದ್ಯಂತ ಸಂಚಲನ ಮೂಡಿಸಿದ್ದರು ಎಂದರು.
ಕರ್ನಾಟಕದಲ್ಲಿ ಲೋಕಾಯುಕ್ತ ಆದಂಥ ಸಂದರ್ಭದಲ್ಲಿ ನಮ್ಮ ಸಂತೋಷ್ ಹೆಗಡೆ ಅವರು ಬಂದ ಮೇಲೆ ಎಷ್ಟು ಜನ ಗಡಗಡ ಅಂತ ನಡಿಗೆ ಹೋದ್ರು, ಎಷ್ಟು ಜನ ಜೈಲಿಗೆ ಹೋದ್ರು, ಇವೆಲ್ಲವನ್ನು ನೋಡ್ಬೇಕಾಗತ್ತೆ. ಆ ರೀತಿಯಾದಂತ ಒಂದು ನ್ಯಾಯಬದ್ಧವಾದಂಥ ಸಂಸ್ಥೆಯಲ್ಲಿ ಒಳ್ಳೆ ಅಧಿಕಾರಿಗಳು ಬರಬೇಕು. ಇವತ್ತು ಹಿಂದೆ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿ ಹೋದ್ರೆ ಅವನ ಮಾತಾಡಿಸ್ತಿರ್ಲಿಲ್ಲ, ಅವನ ಮನೆಗೆ ಹೋಗ್ತಿರ್ಲಿಲ್ಲ, ಊರಲ್ಲಿ ಬಹಿಷ್ಕಾರ ಹಾಕ್ತಿದ್ರು. ಆದ್ರೆ ಇವತ್ತು ಜೈಲಿಗೆ ಹೋಗಿ ಬಂದಂತವ್ರಿಗೆ ಅದ್ಧೂರಿಯಾದಂತಹ ಸನ್ಮಾನಗಳನ್ನು ಇವತ್ತು ಕೊಡ್ತಾರೆ ಅಂತ ಹೇಳಿದ್ರೆ ಇನ್ನು ದೇಶದ ಭ್ರಷ್ಟಾಚಾರದಲ್ಲಿ ಹೇಗೆ ಮುಕ್ತ ಆಗ್ತದೆ ಅಂತ ನನಗೆ ಅರ್ಥ ಆಗ್ತದೆ. ಅದು ಒಂದೆರಡಲ್ಲ, ಸಾವಿರಾರು ಕೋಟಿ ಹೊಡೆದ್ರು ಸಹ ಆ ಹಣವನ್ನು ಇವತ್ತು ವಸೂಲು ಮಾಡುವಂತ ಪರಿಸ್ಥಿತಿ ಇಲ್ಲ. ದೇಶ ಬಿಟ್ಟು ಹೋದಂಥವ್ರು ಬಹಳ ಜನ ಇದ್ದಾರೆ.
ಇದೇ ವೇಳೆ ವಿದ್ಯಾರ್ಥಿಗಳೊಂದಿಗೆ ಸಂತೋಷ್ ಹೆಗಡೆ ಸಂವಾದ ನಡೆಸಿ ಅವರ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರ ನೀಡಿದರು.
ತಗೊಳ್ಳದಂಥ ವ್ಯಕ್ತಿ ಇಲ್ಲ ಅಂತ ನಾನು ತಿಳ್ಕೊಳ್ತೇನೆ. ಸಂಖ್ಯೆ ಕಮ್ಮಿ ಇರ್ಬೋದು, ಜಾಸ್ತಿ ಇರ್ಬೋದು, ಅದು ಬೇರೆ ವಿಚಾರ. ಆದ್ದರಿಂದ.
ಶಾಲೆ ಟ್ರಸ್ಟಿ ದೇವರಾಜ್ ಪ್ರಾಸ್ತಾವಿಕ ಮಾತನಾಡಿ ಶಿಕ್ಷಣ ಸಂಸ್ಥೆ ಬೆಳೆದು ಬಂದ ರೀತಿ ವಿವರಿಸಿದರು. ಕನ್ನಡದ ಹಲವು ಹಾಡಿಗೆ ಮಕ್ಕಳ ನೃತ್ಯ ಎಲ್ಲರ ಮನಸೂರೆಗೊಳಿಸಿತು. ನ್ಯೂಸ್ ಬ್ಯೂರೋ, Suddi Sahyadri.